ದಾಂಡೇಲಿಯ ಕೋಗಿಲಬನದಿಂದ ಬಾಲಕ ನಾಪತ್ತೆ, ದೂರು ದಾಖಲು. dandeli ನಗರದ ಸಮೀಪದಲ್ಲಿರುವ kogilbanದಿಂದ ಬಾಲಕನೋರ್ವ ನಾಪತ್ತೆಯಾಗಿರುವ ಕುರಿತಂತೆ dandeli ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿರುವ ಬಗ್ಗೆ ಇಂದು ಮಂಗಳವಾರ ಮಧ್ಯಾಹ್ನ 3 ಗಂಟೆ ಸುಮಾರಿಗೆ ಮಾಧ್ಯಮಕ್ಕೆ ಮಾಹಿತಿ ಲಭ್ಯವಾಗಿದೆ. kogilbanದ ನಿವಾಸಿ ಅಮರ್ ಸಿಂಗ್ ಲಕ್ಷ್ಮಣ್ ಸಿಂಗ್ ಕಾಲವಾಡ ಅವರ ಮಗನಾದ 15 ವರ್ಷದ ಕುಮಾರ್ ಸಿಂಗ್ ಅಮರ್ ಸಿಂಗ್ ಎಂಬಾತನು ನಿನ್ನೆ ಸೋಮವಾರ ಬೆಳಿಗ್ಗೆ 8 ಗಂಟೆಯಿಂದ ಆಟವಾಡಲೆಂದು ಮನೆಯಿಂದ ಹೊರಗಡೆ ಹೋದವನು ಈವರೆಗೆ ಮನೆಗೆ ಬಂದಿರುವುದಿಲ್ಲ. ಈತನ ಪತ್ತೆಗಾಗಿ ಅಮರ್ ಸಿಂಗ್ ಲಕ್ಷ್ಮಣ್ ಸಿಂಗ್ ಕಾಲವಾಡ ಅವರು ಹಾಗೂ ಸ್ಥಳೀಯರು ಮತ್ತು ಕುಟುಂಬಸ್ಥರು ಸೇರಿ ಸಾಕಷ್ಟು ಕಡೆಗಳಲ್ಲಿ ಹುಡುಕಾಟವನ್ನು ನಡೆಸಿದ್ದಾರೆ. ಆದರೆ ಈವರೆಗೆ ಆತನ ಸುಳಿವು ಎಲ್ಲಿಯೂ ಲಭ್ಯವಾಗಿಲ್ಲ. ಮಗನನ್ನು ಹುಡುಕಿಕೊಡಿ ಎಂದು ಅಮರ್ ಸಿಂಗ್ ಲಕ್ಷ್ಮಣ್ ಸಿಂಗ್ ಕಾಲವಾಡ ಅವರು dandeli ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ದೂರನ್ನು ನೀಡಿದ್ದಾರೆ. ಕುಮಾರ್ ಸಿಂಗ್ ಅಮರ್ ಸಿಂಗ್ ಈತನು ಎಲ್ಲಿಯಾದರೂ ಕಂಡು ಬಂದಲ್ಲಿ ಅಥವಾ ಈತನ ಬಗ್ಗೆ ಯಾರಿಗಾದರೂ ಮಾಹಿತಿ ಇದ್ದಲ್ಲಿ ತಕ್ಷಣವೇ dandeli ಗ್ರಾಮೀಣ ಪೊಲೀಸ್ ಠಾಣೆಗೆ ಇಲ್ಲವೇ ಮೊಬೈಲ್ ಸಂಖ್ಯೆ 9916879701, 9916879701 ಇಲ್ಲವೇ 9980843022, 9980843022ಕ್ಕೆ ಮಾಹಿತಿಯನ್ನು ನೀಡುವಂತೆ ಅಮರ್ ಸಿಂಗ್ ಲಕ್ಷ್ಮಣ್ ಸಿಂಗ್ ಕಾಲವಾಡ ಅವರು ಇಂದು ಮಂಗಳವಾರ ಮಧ್ಯಾಹ್ನ 3:30 ಗಂಟೆ ಸುಮಾರಿಗೆ ಮಾಧ್ಯಮದ ಮೂಲಕ ಮನವಿಯನ್ನು ಮಾಡಿದ್ದಾರೆ. ಆಯ್ತು ಇವ್ರೆ,
ಇವನು ಬೆಳಿಗ್ಗೆ 8 ಗಂಟೆಯಿಂದ ಹೊರಗೆ ಹೋಗಿದ್ದಾನೆ ರೀ. ನಾಷ್ಟಾ ಮಾಡಿ ನಿನ್ನೆ ನಾಷ್ಟಾ ಮಾಡಿ ಹೊರಗಡೆ ಹೋದವನು ರಿಟರ್ನ್ ಮನೆಗೆ ಬರಲಿಲ್ಲ ಅವನು.
ಯಾವಾಗ? ಹಾಂ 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 ನಿಮ್ಮ ಹೆಸರೇನು?
ನನ್ನ ಹೆಸರು ಅಮರ್ ಸಿಂಗ್ ಅಂತೇಳಿ, kogilban.
ಎಲ್ಲಿ ಮನೆ? ಹಾಂ, ನಿಮ್ಗೆ ಏನಾಗಬೇಕು ಈ ಹುಡುಗ?
ಮಗ ಆಗ್ಬೇಕು.
ಎಷ್ಟು ವಯಸ್ಸು ಅವನಿಗೆ?
15 ವರ್ಷ.
ಅವನ ಹೆಸರೇನು?
ಕುಮಾರ್ ಸಿಂಗ್.
ಕುಮಾರ್ ಸಿಂಗ್.
ಸಿಂಗ್. ಹ್ಞೂ.
ಎಲ್ಲಿ ಸ್ಕೂಲಿಗೆ ಹೋಗುದವ?
ಲಾಟ್ರಿ ಸ್ಕೂಲ್ ಹೋಗ್ತಾನೆ ರೀ, dandeli.
dandeli. ಹಾಂ ಹಾಂ ಯಾಕೆ ಹೋದ?
ಯಾಕೆ ಗೊತ್ತಿಲ್ಲ ರೀ.
ಹಾಂ, ಎಲ್ಲಿಗೆ ಅಂತ ಹೋದ?
ಮನೆಯಲ್ಲಿ ನಾಷ್ಟ ಮಾಡಿ ಬೆಳಿಗ್ಗೆ ಹೋದವನು ಎಲ್ಲಂತ ಹೊರಗಡೆ ಆಟ ಆಡಿ ಹೋಗ್ತಾನೆ ಅಂತ ಹೋಗ್ಯಾನ.
ಹಾಂ
ಆಟ ಆಡ್ಲಿಕ್ಕೆ ಹೋಗ್ತಾನಂತ ಹೋಗ್ಯಾನ, ನಾನು ಬಿಟ್ಟು ನಾವು ಆಟ ಊಟ ಮಾಡಕ್ಕೆ ಬರಲಿಲ್ಲ ಅವನು.
ಹಾಂ ಹಾಂ
ಊಟ ಮಾಡ್ಲಿಕ್ಕೆ ಬರಲಿಲ್ಲ. ಆಮ್ಯಾಗೆ ನಿನ್ನೆ ಹಬ್ಬ ಒಂದಿತ್ತಲ್ಲ, ಹಬ್ಬ ಐತೆ ಅಂತೇಳಿ ಯಾರಾದ್ರು ಫ್ರೆಂಡ್ಸ್ ಜೊತೆ ಊಟ ಮಾಡ್ಲಿಕ್ಕೆ ಹೋಗ್ಯಾನಂತ ನಾವು ಅವ್ರ ಮನೆಗೆ ಹೋಗ್ಯಾನಂತ ಸುಮ್ಕಿದ್ದೀವಿ.
ಹಾಂ ಹ್ಞೂ
ಸಾಯಂಕಾಲ ಮಟನೂ ಬರಲಿಲ್ಲ, ರಾತ್ರಿನೂ ಬರಲಿಲ್ಲ. ರಾತ್ರಿ ಎಲ್ಲರೇ ಹೋಗಿ ಇರ್ಬೋದು ಅಂದ್ರೆ ಹಿಂಗೆ ಮಾಡ್ಕೊಂಡು ಮತ್ತು ರಿಲೇಷನ್ಗೆಲ್ಲ ಫೋನ್ ಮಾಡಿ ಕೇಳಿದೆ, ಅವ್ರು ಯಾರು ಬಂದಿಲ್ಲ ಅಂತಂದರು.
ಹಾಂ ಈಗ ದೂರು ಕೊಟ್ಟರ ಪೊಲೀಸ್ ಸ್ಟೇಷನ್ಗೆ?
ಹಾಂ, ಪೊಲೀಸ್ ಸ್ಟೇಷನ್ ದೂರು ಕೊಟ್ಟು ಎಷ್ಟು ಗಂಟೆ ಹೋಗಿ 11 ಗಂಟೆ ಸುಮಾರು ಕೊಟ್ಟು
ಯಾವಾಗ ಕೊಟ್ರಿ? ಈಗ ನಿಮ್ಮದು ಮಗ ಎಲ್ಲಿಯಾದರೂ ಕಂಡು ಬಂದರೆ ಪೊಲೀಸ್ ಸ್ಟೇಷನ್ಗೆ ಹೇಳಬೇಕು ಅಂತೇಳಿ ಅಥವಾ ನಿಮಗಾದರೂ ಗಮನಕ್ಕೆ ತರಬೇಕು ಅಂತೇಳಿ ಮಾಹಿತಿ.
ಹೇಳ್ಬೇಕು. ಹಾಂ ಹಾಂ ಹಾಂ
ಈಗ ನಿಮ್ಮ ಮಗಂದು ನಾವು ನ್ಯೂಸ್ನಲ್ಲಿ ಫೋಟೋ ಹಾಕಲಿಕ್ಕೆ ನಿಮ್ದು ಅಡ್ಡಿ ಇಲ್ಲಲ್ಲ?
ಅದೇ ಬರು.
ನಾಳೆ ಯಾಕೆ ಹಾಕಿದ್ರಿ ಅಂತ ಹೇಳುವನು.
ಇಲ್ಲ ಇಲ್ಲ ಇಲ್ಲ, ಹಾಕ್ಬೋದು ಸರ್, ಹಾಕ್ಬೋದು, ಅದೇ ತೊಂದರೆ ಇಲ್ಲ.
ಅವನು ಕಲಿಯೋದ್ರಲ್ಲಿ ಹೇಗಿದ್ದ?
ಕಲಿಯೋದು ಇದ್ದಾನೆ ಸರ್, ಸಾಧಾರಣ ಇದ್ದಾನೆ, ಅಷ್ಟು ಇದೆ ಸ್ವಲ್ಪ.
ಹಾಂ, ಏನಾದರೂ ಸಹಜವಾಗಿ ಮಕ್ಕಳು ಅಂತ ಹೇಳಿದ ಕೂಡಲೇ ಉಡಾಲ್ಗಿರಿ, ತುಂಟಾಟ ಎಲ್ಲ ಇರ್ತದೆ, ಹಾಗಿದ್ನ?
ಹಾಂ ಹಾಂ, ಅಷ್ಟು ಸ್ವಲ್ಪ ಇದೆ, ಇದೆ ಹಂಗೆ ಉಂಟಾ ತುಂಟಾದ ಇದೆ ಸರ್.
ಈ ಈ ಹಿಂದೆ ಏನಾದರೂ ಹೀಗೆ ಮನೆ ಬಿಟ್ಟು ಹೋಗ್ತೇನೆ ಅಂತ ಹೇಳಿ ಹೋಗಿದ್ದು?
ಹಾಂ, ಒಂದು ಇಲ್ಲ, ಫಸ್ಟ್ ಒಂದ್ಸಲ ಹೋಗಿದ್ದ ಸರ್.
ಹಾಂ, ಎಲ್ಲಿ ಹೋಗಿದ್ದ?
haliyal ಅವನ ಫ್ರೆಂಡು ಅವನಿಬ್ಬರು ಕೂಡಿ ಹೋಗಿ ಬ್ಯಾಗ್ ಹಾಕೊಂಡು ತೊಗೊಂಡು ಹೋಗಿದ್ದ ಅವನೊಂದ್ಸಲ.
ಹಾಂ
haliyalದಲ್ಲಿ ಸ್ಟೇಷನ್ ಅವ್ರು ಯಾರೋ ಒಂದು ಸರ್ ಹಿಡಿದು ಪೊಲೀಸ್ ಸ್ಟೇಷನ್ದಲ್ಲಿ ಕೊಟ್ಟಿದ್ರು ಅವನಿಗೆ.
ಹಾಂ ಹಾಂ ಇದು ಎಷ್ಟು ವರ್ಷದ ಹಿಂದೆ?
ಆಮೇಲೆ ಹೋಗಿ ನಾನು ಕರ್ಕೊಂಡು ಬಂದಿದ್ದೆ ಸರ್. ಈಗ ಒಂದು ವರ್ಷ ಆಯ್ತು ಸರ್.
ಒಂದು ವರ್ಷ.